ನಿಜವಾಗ್ಲೂ ಇವತ್ತು ನಾನು ಹೃದಯ ತುಂಬವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಹೆಣ್ಣು ಮಕ್ಕಳಿಗೆ ಅಂತ ನೀವೊಂದು ಸಮಾವೇಶ ಮಾಡ್ತಾ ಇದ್ದೀರಾ, ಅವ್ರಿಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದೀರಾ. ಇದು ನಿಜವಾಗ್ಲೂ ನಿಮ್ಮ ದೊಡ್ಡ ಗುಣ. ಇದಕ್ಕೆ ನಾನು ನಿಮ್ಗೆ ಸದಾ ಚಿರಋಣಿ ಆಗಿರ್ತೀನಿ. ನಮ್ಮ ಮಕ್ಳು ಮಾತಾಡ್ರೆ ಏ ಪರವಾಗಿಲ್ಲ, ಏನ್ ಪರವಾಗಿಲ್ಲ, ನಾನ್ ಮಾತಾಡ್ತೀನಿ ಸಾಕು ಅನ್ನೋದು. ಆದ್ರೆ ನಿಮ್ಮ ಭಾಗದಲ್ಲಿ ಆ ತರ ಇಲ್ಲ. ಮಾತಾಡ್ಲಿ, ಹೆಣ್ಮಕ್ಳು ಮಾತಾಡ್ಲಿ ಅಂತ ಶಕ್ತಿ ತುಂಬ್ತಾ ಇದ್ದಾರೆ. ಇದು ನಿಮ್ಮೆಲ್ಲರ ಒಗ್ಗಟ್ಟಿನ ಪ್ರತಿಫಲ. ಯಾಕೆ ಹೋಗಿ ಕೇಳ್ಬೇಕು ಪರ್ಮಿಷನ್? ನಾವು ಏನ್ ಅವ್ರ ಅಪ್ಪನ್ ಜಾಗನ ಇಲ್ಲ ಯಾರ್ದ್ರಿ ಜಾಗ ಅದು? ಟೆಂಟ್ ಹಾಕೊಳ್ಳಿಕ್ ನಾವ್ ಹಾಕೊಳ್ಬೇಕು. ನಾವ್ ಯಾಕೆ ಹೋಗಿ ಪರ್ಮಿಷನ್ ಕೇಳ್ಬೇಕು? ನಮ್ ಪರ್ಮಿಷನ್ ಕೇಳಿ ನಮ್ ಜಮೀನುಗಳಿಗೆ ಆದೇಶಗಳನ್ನ ಕಳ್ಸಿದ್ರ ಸ್ವಾಮಿ ನೀವು? ಇವತ್ತು ನನಗೆ ಗೊತ್ತಿದೆ, ಈ ಸಮಾವೇಶ ಎಲ್ಲ ಮಾಡ್ಬೇಕು ಅಂದ್ರೆ ಪೊಲೀಸ್ ಅವ್ರನ್ನ ಎಷ್ಟು ಜನನ ಪರ್ಮಿಷನ್ ಕೇಳ್ಬೇಕು. ಅದೇ ಇವತ್ತು ಅವರು ನಮ್ಮ ಭೂಮಿಗೆ ಬರ್ಲಿ, ಎಂತ ರಾಜರೋಷವಾಗಿ ಬರ್ತಾರೆ. ನಾವು ಅದೇ ರೀತಿ ನಾವು ತಡಿಲಿಕ್ ನಮ್ ಕೈಲಿ ಆಗೋದಿಲ್ವಾ? ಎಷ್ಟು ಜನ ಪೊಲೀಸರು ಬರ್ಬೋದು ನಿಮ್ಮ ಲೆಕ್ಕಾಚಾರಕ್ಕೆ ಬಿಡಿ. 1,000 ಜನ ಇಲ್ಲ 2,000 ಜನ. ಊರುಗಳಲ್ಲಿ ನಾವ್ ಎಷ್ಟಿರ್ತೀವಿ? ಮನೆಗೆ ಒಂದು 4 ಜನ ಅಂತ ಅನ್ಕೊಳ್ಳಿ. ಮಕ್ಕಳು ಮುದುಕರು ಎಲ್ಲಾರು ಬನ್ನಿ ಬೀದಿಗೆ. ತಡಿಲಿಕ್ಕಾಗುತ್ತಾ ಅವ್ರಿಗೆ ನಮ್ಮನ್ನ? ಇದನ್ನ ಈ ಮನೋಭಾವಗಳನ್ನ ನಾವು ಬೆಳೆಸ್ಕೊಂಡಾಗ ನಮ್ಮ ಹೋರಾಟ ಗೆಲ್ಲುತ್ತೆ. ನಮ್ಮ ಭಾಗದಲ್ಲಿ ನಾವು ಇವತ್ತು ಏನಾದ್ರೂ ಟೆಂಟ್ ಹಾಕೊಂಡು ನಾವು ಕುತ್ಕೊಂಡಿದೀವಿ ಅಂದ್ರೆ ಕದಸ್ಲಿ ನೋಡೋಣ ಯಾರು ಬರ್ತಾರೆ ಅನ್ನೋ ದಿಮಾಗಿಂದ ನಾವು ಕೂತಿದೀವಿ. ಇವತ್ತು ಆನೇಕಲ್ ಭಾಗದ ರೈತರು ಎರಡೆರಡು ಟೆಂಟ್ ಹಾಕಿದೀವಿ ನಾವು, ಒಂದಲ್ಲ ಎರಡೆರಡು ಟೆಂಟು. ಅಲ್ಲ, ಇವತ್ತು ಏನು ನಮ್ಮ ಭೂಮಿ ಅಂತ ನಾವು ಕಳ್ಕೊಳ್ತಾ ಇದೀವಿ ಅಂದ್ರೆ ಅದು ನಮ್ಮ ಸ್ವಾಭಿಮಾನ. ಇವತ್ತು ನಮ್ಮ ಭೂಮಿನ ಕಳ್ಕೊಂಡ್ರೆ ನಾಳೆ ನಮ್ಗೆ ಬದುಕಿಲ್ಲ, ಬರ್ದು ಇಟ್ಕೊಳ್ಳಿ, ಬದುಕಿಲ್ಲ. ದೊಡ್ಡ ದೊಡ್ಡ ಕಂಪ್ನಿಗಳು ಬಂದಾಗ ನೀವು ಸ್ಲಮ್ ಏರಿಯಾ ಖಾಲಿ ಮಾಡಿ ಅಂತ ಹೇಳ್ತಾರೆ. ಇದು ಬೆಂಗಳೂರಲ್ಲಿ ಕಾಡ್ಗೋಡಿಯಲ್ಲಿ ಒಂದು ಚಿಕ್ಕ ಹಳ್ಳಿಗೆ ನಡೆದ ಘಟನೆ ಇದು, ಖಾಲಿ ಮಾಡ್ಸಿದ್ದಾರೆ. ಇದೇ ಬದುಕು ನಾಳೆ ನಮ್ಗೆ ಬಂದೇ ಬರುತ್ತೆ, ಬರ್ದಿಟ್ಕೊಳ್ಳಿ. ನಾವೇನಾದ್ರೂ ಇವತ್ತು ಎಲ್ಲರೂ ಒಟ್ಟಿಗೆ ಸೇರಿ ಹೊರಗಡೆ ಬರ್ದೇ ಇದ್ರೆ ನಾವು ಅವರಿಂದ ಹೊರತಾಗೇನಿಲ್ಲ. ಇವತ್ತು ನಿಂತ್ಕೊಳ್ಳಿ, ಎಲೆಕ್ಷನ್ ಬಂದೇ ಬರುತ್ತೆ, ನಮ್ಮ ಮನೆಗಳಿಗೆ ಬಂದೇ ಬರ್ತಾರೆ ಅವರು. ಆಗ ನೀವು ಹೇಳಬೇಕು, ಅವತ್ತು ನಾನು ಬಂದಾಗ ನೀನು ಹೆಂಗೆ ಕಾಲಿನ ಹೊರಗಡೆ ಕಳ್ಸಿದೆ ಅದೇ ತರ ನೀವು ಕಳ್ಸಿ ತೋರಿಸಿ. ಆಗ ರೈತರ ತಾಕತ್ತೇನು ಅಂತ ಬರುತ್ತೆ. ನಮ್ಮಲ್ಲಿ ಸಾಕಷ್ಟು ಪಕ್ಷಗಳಿದಾವೆ, ಆದರೆ ನಮ್ಮ ಜಮೀನು ನೀನು ಬಿಜೆಪಿ ನೀನು ಕಾಂಗ್ರೆಸ್ ಅಂತ ನಿಮ್ದು ನೋಟಿಫೈ ಮಾಡದ್ನ? ಬಿಜೆಪಿ ಒಂದು ಆಗಿದೆ, ಕಾಂಗ್ರೆಸ್ ಒಂದು ಆಗಿದೆ, ಜನತಾದಳದವರು ಆಗಿದೆ. ಎಲ್ಲಿ ಪಕ್ಷಗಳು ನೋಡಿದ್ರು ಅವರು? ನೋಡಿದ್ರ? ಈಗ ನಾವು ಮಾತಾಡಿದ್ರೆ ಪಕ್ಷ ರಾಜಕೀಯ, ನಮ್ಗೆ ರಾಜಕೀಯ ಬೇಕಾಗಿಲ್ಲ.
ನಮ್ಮ ಭೂಮಿಗಳು ಬೇಕು. ಇವತ್ತು ಎಲ್ಲರೂ ಯಾರೇ ಆಗ್ಲಿ, ಹಿರಿಯ ಜೀವ ಆಗಿರ್ಲಿ, ರೈತ ಅಂತ ಏನಾದ್ರೂ ಬಂದ್ರೆ ಮುಂದೆ, ರೈತ ಇಲ್ಲ ಅಂದ್ರೆ ದೇಶನೇ ಇಲ್ಲ, ಬರ್ದಿಟ್ಕೊಳ್ಳಿ, ಯಾರೇ ಆಗಿರ್ಬೋದು. ಇವತ್ತು ರಾಜಕಾರಣಿಗಳಿಗೆ ತುತ್ತು ಹೋಗ್ತಾ ಇದೆ ಅಂದ್ರೆ ಬಾಯಿಗೆ ನಾವಾಗ್ತಿರೋ ಭಿಕ್ಷೆ, ಅವ್ರೇನು ನಮ್ಗೇನು ಕೊಡ್ತಾ ಇಲ್ಲ, ನಾವು ಹಾಕಿರೋ ಭಿಕ್ಷೆಯಲ್ಲಿ ತಿಂದು ತೇಗೋ ಇವತ್ತು ಯಾರ ಭೂಮಿಗೆ ಹೋರಾಡ್ತಾ ಇದೀವಿ? ನಮ್ಮಪ್ಪನ ಭೂಮಿ. ಸೊಸೆಂದಿರು ಹೇಳಿ ನನ್ನ ಮಾವನ ಭೂಮಿಗೆ ನಾನು ಹೋರಾಡ್ತಾ ಇದ್ದೀನಿ ಅಂತ, ಮೊಮ್ಮಕ್ಳು ಹೇಳಿ ನನ್ನ ತಾತನ ಭೂಮಿಗೆ ನಾನು ಹೋರಾಡ್ತಾ ಇದ್ದೀನಿ ಅಂತ. ಯಾವುದೇ ಅಧಿಕಾರಿಗಳಿಗೂ ಏ ಅಂದ್ರೆ ಏ ಎನ್ನಿ, ಯಾರು ಏನು ಮಾಡೋದಿಲ್ಲ. ಕರ್ಕೊಂಡೋಗಿ FIR ಹಾಕ್ತಾರ, ಬಿಟ್ಟಿ ಊಟ ಅವರೇ ಕೊಡ್ಬೇಕು, ನಾವು ಕೇಳಿದನ್ನ ಕೊಡ್ಬೇಕು. ಇದನ್ನ ನೆನ್ಪಿಟ್ಕೊಳ್ಳಿ. ಬಿರಿಯಾನಿ ಕೊಡ್ತಾರೆ, ಬೇಕಾದ್ರೆ ಇಲ್ಲೇ ಪೊಲೀಸ್ ಇರ್ತಾರೆ ಕೇಳಿ, ಏನು ಮಾಡೋದಿಲ್ಲ ಅವ್ರೇನ್ ಲಾಠಿ ಚಾರ್ಜ್ ಮಾಡೋದಿಲ್ಲ, ಜಸ್ಟ್ ಬೆದರಿಕೆ ಮಾಡ್ಕೊಡ್ತಾರೆ ಅಷ್ಟೇ. ಇದಕ್ಕೆಲ್ಲ ನಾವು ಹೆದರ್ದೆ ನಮ್ಮ ಹೋರಾಟನ ನಾವು ಮುಂದೆ ಹೋದ್ರೆ ನಮ್ಗೆ ಗೆಲುವು ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇಷ್ಟನ್ನು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.